ಕಂಗಳನುಜರು ಚಿತ್ತ ನೀವೆನ್ನಂಗವಣೆಗಿನ್ನೇನು ಭಯವಾವಂಗದಲ್ಲಿ ನಂಬಿಹೆವಲೆ ನಿಮ್ಮಂಘ್ರಿ ಪಂಕಜವಾ. ಸಂಗರದ ಜಯ ನಿಮ್ಮದಲ್ಲಿಯ ಭಂಗ ನಿಮ್ಮದು ಭಕ್ತ ಜನದನು ಸಂಗಿ ನೀವಿರಲೇನು ನಮಗರಿದೆಂದನಾ ಭೂಪ. ವಿಗಡಯಾಗಕ್ಕೆ ಸಕಲ ರಾಯರು ಹಗೆ ಮರುತ್ತನು ಕಾರ್ತವೀರ್ಯಾದಿಗಳು ಕೆಲಬರ ಶಕ್ತರಾದರು ರಾಜಸೂಯದಲ್ಲಿ. ಬಗೆಯಲಿದು ದುಷ್ಕಾಲವ ಸುರರೊಳ ಅಗಡು ಮಾಗಧನವನ ಮುರಿದರೆ ಸುಗಮ ನಿಮ್ಮೈಯಂಗೆ ಸುರಪದವೆಂದನ್ ಅಸುರಾರಿ. ಆರವನು ಹಿರಿದಾಗಿ ನೀ ಕೈವಾರಿಸುವೆ ಕಮಲಾಕ್ಷ ಮಾಗಧನಾರು ಭಟೆ ತಾನೇನು ವರವೋ ಸಹಜ ವಿಕ್ರಮವೋ. ವೀರರಿದೆ ಸಿಡಿಲಂತೆ ಸಕಲ ಮಹೀರಮಣರಿದರೊಳಗೆ ನೃಪಮಖ ವೈರಿಗಡ ಬೆಸಸೆಂದೊಡೆಂದನು ನಗುತ ಮುರವೈರಿ. ಧರಣಿಪತಿ ಕೇಳೈ ಬೃಹದ್ರಥ ಅರಸು ಮಾಗಧ ಮಂಡಲಕ್ಕೆ ತತ್ಪುರಿಗಿರಿವ್ರಜಮೆಂದುದಲ್ಲಿ ಸಮಸ್ತ ವಿಭವದಲ್ಲಿ. ಧರೆಯ ಪಾಲಿಸುತ್ತಿದ್ದ ನಾತಂಗರಸಿಯರು ಸೇರಿದರು ಕಾಶೀಶ್ವರನ ತನುಜಯರಿಬ್ಬರದು ಭೂತರೂಪ ಗುಣಯುತರು. ಅವರೊಡನೆ ಸುಖ ಸತ್ಕಥಾ ಸಂಭವ ವಿನೋದದಲಿದ್ದನಿ ವೈಭವ ಫಲವ ಪುತ್ರರಿಗೆ ಬಹು ದುಃಖೋಪಚಯವೆಂದು ಅವನಿಪತಿ ವೈರಾಗ್ಯದಲ್ಲಿ ರಾಜ್ಯವನ್ನು ಬಿಸುಟು ತಪಃ ಪ್ರಭಾವವು ವ್ಯವಹರಣೆಯಲಿ ತನುವನು ಕುವೆನೆನುತ ಹೊರವಂಟ. ಕೃಷ್ಣ, ನೀನು ನನ್ನ ಚಿತ್ತ, ತಮ್ಮಂದಿರು ಕಣ್ಣುಗಳು. ನಿಮ್ಮ ಪಾದಕಮಲಗಳನ್ನು ನಂಬಿದ ಮೇಲೆ ನನಗೆ ಏತರ ಭಯ? ಯುದ್ಧದ ಗೆಲುವೂ ನಿಮ್ಮದೇ, ಸೋಲೂ ನಿಮ್ಮದೇ. ಭಕ್ತರ ಸಂಘದಲ್ಲೇ ಇರುವ ನೀವು ನಮ್ಮ ಜೊತೆ ಇರಲು ಅಸಾಧ್ಯ ಆದು ಆದುದೇನು ಎಂದು ಧರ್ಮರಾಯನು ಕೃಷ್ಣನಿಗೆ ಕೇಳಿದನು. ಬಹು ಕಷ್ಟ ಸಾಧ್ಯವಾದ ರಾಜಸೂಯಕ್ಕೆ ರಾಜರೆಲ್ಲರೂ ವಿರೋಧಿಗಳು. ಮರುತ್ತ ಕಾರ್ತವೀರ್ಯರಂಥ ಪರಾಕ್ರಮಶಾಲಿಗಳೇ ರಾಜಸೂಯ ಯಾಗ ಮಾಡಲು ಶಕ್ತರಾಗಲಿಲ್ಲ. ಹೇಳಿ ಕೇಳಿ ಇದು ಕೆಟ್ಟ ಕಾಲ. ಈಗ ಬಹುಕಷ್ಟ ಸಾಧ್ಯನಾದ ಜರಾಸಂಧನನ್ನು ಕೊಂದರೆ ನಿಮ್ಮ ತಂದೆಗೆ ಸ್ವರ್ಗವಾಸವು ಸುಗಮವಾಗುತ್ತದೆ ಎಂದು ಕೃಷ್ಣನು ಹೇಳಿದನು. ಧರ್ಮರಾಜನು, ಕೃಷ್ಣನೇ, ಜರಾಸಂಧನ ಪರಾಕ್ರಮವನ್ನು ಇಷ್ಟೊಂದು ಹೊಗಳುತ್ತಿರುವೆ. ಅವನು ಯಾರು? ಅವನ ಪರಾಕ್ರಮವು ಸಹಜವಾದುದೋ ವರದಿಂದ ಬಂದದ್ದೋ? ಸಿಡಿಲಿನಂತೆ ಪರಾಕ್ರಮಿಗಳಾದ ಹಲವು ರಾಜರಿದ್ದಾರೆ. ಆದರೆ ನಮ್ಮ ರಾಜಸೂಯಕ್ಕೆ ಇವನು ವಿರೋಧಿ ಎನ್ನುವೆ. ದಯವಿಟ್ಟು ಈ ವಿಷಯವನ್ನು ತಿಳಿಸಿ ಹೇಳು ಎಂದನು. ಆಗ ಕೃಷ್ಣನು, ಮಗಧ ದೇಶಕ್ಕೆ ಗಿರಿವ್ರಜ ಎನ್ನುವುದು ರಾಜಧಾನಿ. ಬೃಹದ್ರಥನು ಆ ದೇಶದ ರಾಜ. ಕಾಶಿರಾಜನ ಇಬ್ಬರು ಹೆಣ್ಣು ಮಕ್ಕಳು ಅವನ ರಾಣಿಯರು. ಅವರಿಬ್ಬರೂ ಅದ್ಭುತ ರೂಪ ಸಂಪನ್ನೆಯರು, ಗುಣವಂತೆಯರು. ಅಲ್ಲದೆ ಬೃಹದ್ರಥನು ರಾಣಿಯರೊಡನೆ ಸುಖವಾಗಿ ಸತ್ಕಥಾ ವಿನೋದದಲ್ಲಿ ಕಾಲವನ್ನು ಕಳೆದವನು. ಅವನಿಗೆ ಮಕ್ಕಳಾಗಲಿಲ್ಲ. ಮಕ್ಕಳಿಲ್ಲದವರಿಗೆ ವೈಭವವು ಹೆಚ್ಚಿನ ದುಃಖಕ್ಕೆ ಕಾರಣವೆಂದು ರಾಜನು ವೈರಾಗ್ಯಶಾಲಿಯಾಗಿ ತಪಸ್ಸಿನಿಂದ ದೇಹವನ್ನು ಬಿಡುತ್ತೇನೆ ಎಂದು ಸಂಕಲ್ಪಿಸಿ ರಾಜ್ಯವನ್ನು ತ್ಯಜಿಸಿದನು.